Hi hello what's up everyone, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಅಷ್ಟೇ ಸಖತ್ತಾಗಿದ್ದೀರ ಅಂತ ಅಂದ್ಕೊಳ್ತಾ. ಸೊ ನಾವು ಇವತ್ತು ಹೋಗ್ತಾ ಇದ್ದೀವಿ ಹಾಸನ ಕಡೆ. ಸೊ ಹಾಸನದಲ್ಲಿ ಏನು ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋದು ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ಮುಂದೆ ಹಾಕೋ ಎಲ್ಲ ವೀಡಿಯೋದ ಅಪ್ಡೇಟ್ಸ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಅದಾದ ನಂತರ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಫುಲ್ಲಾಗಿ ನೋಡಿ, ಸೊ ನಿಮಗೆ ಎಲ್ಲ ಮಾಹಿತಿ ಇದರಲ್ಲಿ ಸಿಗುತ್ತೆ. ಸೊ ನಾವು ಬಿಸ್ಲೆ ಘಾಟಲ್ಲಿದ್ದೀವಿ ಇವಾಗ. ಈ ಬಿಸ್ಲೆ ಘಾಟಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಚಿಟ್ಟೆಗಳೆಲ್ಲ ಜಾಸ್ತಿ ಇರುತ್ತೆ. ಇದನ್ನು ಚಿಟ್ಟೆಧಾಮ ಅಂತ ಕೂಡ ಕರೀತಾರೆ. ಸೊ ಇಲ್ಲಿ ಯಥೇಚ್ಛವಾಗಿ ಚಿಟ್ಟೆ ಇರೋದ್ರಿಂದ ನೋಡ ನಿಮಗೀಗ ಕಾಣಿಸ್ತೇನೆ. ಸೊ ನಾನು ಇಲ್ಲೆಲ್ಲಾದ್ರೂ ಚಿಟ್ಟೆಗಳ ರಾಶಿ ಇದ್ದರೆ ನಿಮ್ಗೀಗ ತೋರಿಸ್. ಇಲ್ಲಿ ಎಲ್ಲ ಕಡೆ ಚಿಟ್ಟೆ ರಾಶಿ ರಾಶಿ ಚಿಟ್ಟೆ ಇದ್ದಾವೆ. ಹಾಂ, ಸೊ ನೋಡುವ, ನಿಮ್ಗೀಗ ಕಾಣಿಸ್ತೇನೆ. ಎಲ್ಲಾದರೂ ಗುಂಪು ಗುಂಪಾಗಿ ಸಿಕ್ಕಿದರೆ ತೋರಿಸ್ಬೋದು. ಬಟ್ ಇಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ತಾ ಉಂಟು, ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸೋದು ಕಷ್ಟ ಇದೆ. ಸೊ ಬಿಸ್ಲೆ ಘಾಟ್ ನೋಡಿ ಹೆಂಗಿದೆ ಅಂತ ಹೇಳಿದ್ರೆ ದಟ್ಟವಾದ ಅರಣ್ಯ. ಸೊ ಬಿಸಿಲು ಕೂಡ ನೆಲಕ್ಕೆ ಮುಟ್ತಾ ಇಲ್ಲ ನೋಡಿ. ಈಗ ಸಾಧಾರಣ ಒಂದು ಎಂಟೂವರೆ ಒಂಬತ್ತು ಗಂಟೆ ಹತ್ರ ಆಗ್ತಾ ಬಂತು, ಆದರೂ ಕೂಡ ಬಿಸಿಲು ನೆಲಕ್ಕೆ ಮುಟ್ತಾ ಇಲ್ಲ. ಸೊ ಈ ಸೆಕೆಯಲ್ಲಿ ಕೂಡ ತುಂಬ ತಂಪಿದೆ ನೋಡಿ. ನೋಡಿ ಇಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ಚಿಟ್ಟೆ ಇದ್ದಾವೆ, ಬಟ್ ಎಲ್ಲ ಸಣ್ಣ ಸಣ್ಣ ಚಿಟ್ಟೆ. ಸೊ ಇಲ್ಲಿ ಗಡಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿಂದ ವಿಸಿಟ್ ಮಾಡ್ಕೊಂಡು ಬರೋ. ಈ ಬೇಸಿಗೆಯಲ್ಲೂ ಇಲ್ಲೊಂದು ನೀರಿನ ಹರಿವಿದೆ ನೋಡಿ. ಸೊ ಇದೆಲ್ಲ ಬೆಟ್ಟದ ಮೇಲಿಂದ ಬರ್ತಿರುವಂಥದ್ದು ನೋಡಿ. ಸೊ ಕಾಲು ಮುಖ ತೊಳ್ಕೊಂಡು ದೇವಸ್ಥಾನದ ಒಳಗೆ ಹೋಗಿ ಬರುವ.
ಈ ಬಿಸ್ಲೆ ಘಾಟು ಮಾತ್ರ ಟಾಪ್ ಸೀನಿಕ್ ಪ್ಲೇಸ್ ಮಾತ್ರ. ಸೊ ಇಲ್ಲಿ ನೀವು ಮಳೆಗಾಲದಲ್ಲಿ ಬಂದರೆ ತುಂಬ ಅಂದರೆ ತುಂಬ ಫಾಲ್ಸ್ಗಳನ್ನು ನೋಡ್ಬೋದು. ಇಲ್ಲಿ ಬರೋ ಸಾಧಾರಣ ಒಂದು ಹತ್ತು ಹದಿನೈದು ಫಾಲ್ಸ್ ನೋಡಿದ್ವಿ ನಾವು. ಯಾವುದೂ ಸಹ ನೀರಿರಲಿಲ್ಲ, ಕೆಲವುದ್ರಲ್ಲಿ ಇತ್ತಷ್ಟೇ. ಬಟ್ ಮಳೆಗಾಲದಲ್ಲಿ ಬಂದರೆ ಮಾತ್ರ ನಮ್ಗೆ ಇದೊಂದು ಟಾಪ್ ಪ್ಲೇಸ್ ಮಾತ್ರ. ಈಗ ಬಿಸ್ಲೆ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ, ಇಲ್ಲೇ ಹಾಕ್ಬೇಕಂದ್ರೆ. ಸೊ ನಾವೀಗ ಬಿಸ್ಲೆ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಸೊ ಒಳಗಡೆ ಸ್ವಲ್ಪ ದೂರ ನಡಿಬೇಕು. ಸೊ ಹೋಗಿ ನೋಡಿ ಬರೋ. ಸರ್, ಇದೊಂದು ಬ್ಯಾಗ್ ಒಂದು ಇಲ್ಲೇ ಇಡ್ಬೋದಾ? ಆಚೆಯಿಂದ ಬರಬೇಕಾ? ಹಾಂ, ತಗೊಳ್ತೆ. ಇದು ಹೋಗುತ್ತೆ.
Fifty metre.
ಹ್ಞೂ,
ಅರ್ಧ ಕಿಲೋಮೀಟರ್.
ಕೊಡಿ. ಫೋರ್ಟಿ ಅಲ್ಲ?
ಹಾಂ, ಚೇಂಜ್ ಇದೆಯಾ?
ಹಾಂ, ಇದೆ ಇದೆ ಇದೆ. ಹ್ಞೂ, Welcome.
Thank you.
Timings ಹೇಗಿದೆ?
ಟೈಮಿಂಗ್ಸ್ ಏನಿಲ್ಲ.
ಏನಿಲ್ಲಲ್ಲ? ಹ್ಞೂ ಹ್ಞೂ, thanks. So Bisle view ಪಾಯಿಂಟ್ನ ಪ್ರವೇಶ ಶುಲ್ಕ ಇಪ್ಪತ್ತು ರೂಪಾಯಿ ಇರ್ತದೆ ನೋಡಿ. ಸೊ ಇಲ್ಲಿ ಟೈಮಿಂಗ್ಸ್ ಏನಂತ ಇಲ್ಲ. ಸೊ ಎಷ್ಟೊತ್ತಿಗೆ ಬೇಕಾದ್ರೂ ಹೋಗಿ ಬರ್ಬೋದು. ಸೊ ತುಂಬ ಪೀಸ್ಫುಲ್ ಆಗಿದೆ ಮಾತ್ರ ಇದು, ಸೈಲೆಂಟ್ ಜಾಗ. ಸೊ ಬಾತ್ರೂಮ್ ವ್ಯವಸ್ಥೆ, ರೆಸ್ಟ್ ರೂಮ್ ವ್ಯವಸ್ಥೆ ಎಲ್ಲ ಇದೆ ಇಲ್ಲಿ. ಸೊ ಎದುರು ಕಾಣ್ತಿರೋದೆ ಬಿಸ್ಲೆ ವ್ಯೂ ಪಾಯಿಂಟ್. ಸೊ ನೋಡಿ ಹೆಂಗಿದೆ ಅಂತ ಪ್ಲೇಸ್. ಯಾರು ಕೂಡ ಇಲ್ಲ. ಹಾಂ, ಇದ್ದಾರೆ, ನಮಗಿಂತ ಮುಂಚೆ ಯಾರೋ ಬಂದಿದ್ದಾರೆ. ನೋಡಿ ಪ್ಲೇಸ್ ಹೆಂಗಿದೆ ಅಂತ. ಏನು ಅಷ್ಟೇನು ದೂರ ಇಲ್ಲ, ಒಂದು ಫಿಫ್ಟಿ ಮೀಟರ್ಸ್ ಇರೋದಷ್ಟೇ. ಹ್ಞೂ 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 ಹೇಗಿದೆ ನೋಡಿ. ಸೊ ಅದು ವ್ಯೂ ಪಾಯಿಂಟ್, ಅಲ್ಲಿ ಮೇಲ್ಗಡೆ ಹೋಗು. ಓ, ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಮಾತ್ರ.
ಸೊ ಈ ಬಿಸ್ಲೆ ಬಿಸ್ಲೆ ವ್ಯೂ ಪಾಯಿಂಟಿಂದ ಏನೆಲ್ಲ ಕಾಣಿಸುತ್ತೆ ಅನ್ನೋದು ಈ ಬೋರ್ಡಲ್ಲಿ ಇದೆ ನೋಡಿ. ಇಲ್ಲ ನೋಡಿ, ಅದ್ರ ಬಗ್ಗೆ ಎಲ್ಲ ಹಾಕಿದ್ದಾರೆ. ಸೊ ಇಲ್ಲಿಂದ ನಮಗೆ ನೋಡಿ, ಓ ಅಲ್ಲಿ ಮೇಲೆ ಕಾಣ್ತಿದೆ ಅದು ಬಿಸ್ಲೆ ವ್ಯೂ ಪಾಯಿಂಟು. ಸೊ ಇದು ಎದುರುಗಡೆ ಇರೋದೆಲ್ಲ ಬೆಟ್ಟಗಳು. ಸೊ ಈ ಎದುರುಗಡೆ ಕಾಣಿಸ್ತಾ ಇರುವಂಥದ್ದು ನಿಮಗೆ ಒಂದು ಕುಮಾರ ಪರ್ವತ, ಗಿರಿಗದ್ದೆ ವ್ಯೂ ಪಾಯಿಂಟ್, ಆಮೇಲೆ ಪುಷ್ಪಗಿರಿ ಸೆಕೆಂಡ್ ವ್ಯೂ ಪಾಯಿಂಟ್, ಅದಾದಮೇಲೆ ಪುಷ್ಪಗಿರಿ ಬೆಟ್ಟ, ಅದಾದ ನಂತರ ಪುಷ್ಪಗಿರಿ ದೊಡ್ಡ ಬೆಟ್ಟ, ಸುಮಾರೆಲ್ಲ ಇದೆ ಇಲ್ಲಿಂದ. ನಾವು ನಿಂತಿರೋದು ಸಾಧಾರಣ ಓ ಇಲ್ಲಿದ್ದೇವೆ ನೋಡಿ. ಇಲ್ಲಿಂದ ಇದೆಲ್ಲ ನಮ್ಮ ಎದುರುಗಡೆ ಇರುವಂಥದ್ದು. ಕುಮಾರ ಪರ್ವತ ಕೂಡ ಇಲ್ಲಿಂದ ಕಾಣ, ಇದು ಸುಬ್ರಹ್ಮಣ್ಯ. ಸೊ ಕುಮಾರ ಪರ್ವತದ್ದು ಇಲ್ಲಿಂದ ಕಾಣುತ್ತಂತೆ ನೋಡಿ. ಓಹೋ ನೋಡಿ, ಓ ಅಲ್ಲಿ ಬಿಸಿಲೆಗಡೆ ವೀಕ್ಷಣಾ ಸ್ಥಳದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಕುಮಾರ ಪರ್ವತ, ಕೊಡಗು ಜಿಲ್ಲೆಯ ದೊಡ್ಡ ಬೆಟ್ಟ ಹಾಗೂ ಪುಷ್ಪಗಿರಿ, ಹಾಸನ ಜಿಲ್ಲೆಯ ಪಟ್ಟ ಬೆಟ್ಟ ಹಾಗೂ ಏಣಿಕಲ್ಲು ಗುಡ್ಡಗಳು ಕಾಣಿಸ್ತವೆ ಅಂತ ಹಾಕಿದ್ದಾರೆ ನೋಡಿ. ಸೊ ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನಿರ್ಮಿಸಿದ್ದು. ಕೆಳಗಡೆ ಕೂಡ ಒಂದು ಸಣ್ಣ ವ್ಯೂ ಪಾಯಿಂಟ್ ಥರ ಇದೆ ನೋಡಿ. ಇಲ್ಲಿ ಕೂತ್ಕೊಂಡು ವಿಶ್ರಾಂತಿ ತಗೊಳ್ಳಿಕ್ಕೆ ಮಾತ್ರ ಒಳ್ಳೆ ಜಾಗ, ತುಂಬ ಪೀಸ್ಫುಲ್ ಆಗಿದೆ ಮಾತ್ರ ಇಲ್ಲಿ. ನೀವು ತುಂಬ ಕೇರ್ಫುಲ್ಲಾಗಿ ಕೇಳಿ, ಇಲ್ಲಿ ಪಕ್ಷಿಗಳ ಸದ್ದು ಕೂಡ ಎಷ್ಟು ಕ್ಲಿಯರಾಗಿ ಕೇಳ್ತಿದೆ ಅಂತ ಹೇಳಿದ್ರೆ ಅಷ್ಟು ಸೈಲೆಂಟ್ ಇದೆ ಮಾತ್ರ ಇಲ್ಲಿ. ಕೇಳಿಸ್ಕೊಳ್ಳಿ.
ಸೊ ನಾವಿವಾಗ ಮಂಜರಾಬಾದ್ ಫೋರ್ಟಲ್ಲಿದ್ದೀವಿ. ಸೊ ಒಳಗಡೆ ಹೋಗಿ ನೋಡ್ಕೊಂಡು ಬರುವ. ಸೊ ಬಿಸಿಲು ಮಾತ್ರ ಸಖತ್ತಾಗಿ ಹೊಡಿತೈತೆ. ಇದು ಮಂಜರಾಬಾದ್ ಫೋರ್ಟ್ನ ಎಂಟ್ರೆನ್ಸ್. ಸೊ ಇಲ್ಲಿ ನೋಡಿ, ಆ ಕಾಲದಲ್ಲೇ ಇದು ಯಾವ ಥರ ಕಟ್ಟಿದ್ದಾರೆ ನೋಡಿ. ಇದೆ ನೋಡಿ ಮಂಜರಾಬಾದ್ ಫೋರ್ಟ್ನ ಒಳಗಿಂದ ವ್ಯೂ.
ಸೊ ಇದು ನಿಮಗೆ ನೋಡೋಕ್ಕೆ ಇಲ್ಲಿಂದ ನಿಮಗೆ ನಾರ್ಮಲ್ ಥರ ಕಂಡ್ರು, ಸೊ ಮೇಲ್ಗಡೆಯಿಂದ ನೋಡುವಾಗ ಇದು ಸ್ಟಾರ್ ರೀತಿಯಲ್ಲಿ ಕಟ್ಟಿದ್ದಾರೆ. ಇದನ್ನು ಕಟ್ಟಿದವರು ಟಿಪ್ಪು ಸುಲ್ತಾನ್. ಸೊ ಇದ್ರ ಒಳಗಡೆ ಶತ್ರುಗಳು ಯಾರು ಬರ್ದಿರೋ ರೀತಿಯಲ್ಲಿ ಇದೊಂದು ಫೋರ್ಟ್ನ ಕಟ್ಟಿರ್ತಾರೆ. ಸೊ ಇದರಲ್ಲಿ ನಕ್ಷತ್ರದ ಎಂಟು ಭುಜದಲ್ಲಿ ಕೂಡ ಒಂದು ವೀವಿಂಗ್ ಪಾಯಿಂಟ್ ಥರ ಎಲ್ಲಿಂದ ಶತ್ರುಗಳು ಬಂದರು ನೋಡ್ಬೋದಂತ ಅಂತ ಜಾಗವನ್ನು ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲೊಂದು ಗುಹೆ ಥರ ಇದೆ. ಸೊ ಅದ್ರ ಒಳಗಡೆ ಹೋಗಿ ನೋಡಿ ಬರೋ ಹೋಗು. ಹೋಗು. ಸೊ ಎಷ್ಟೊಂದು ಕೋಣೆ ರೀತಿ ಇದೆ ಅಷ್ಟೇ, ಬೇರೇನು ಕಾಣಿಸ್ತಾ ಇಲ್ಲ ಇದ್ರೊಳಗಡೆಯಿಂದ. ಬನ್ನಿ ನಿಮಗೆ ಆ ತುದಿಗೆ ಹೋಗಿ ಕಾಣಿಸ್ತೇನೆ ಇವಾಗ. ಸೊ ಮೇಲ್ಗಡೆ ಅಲ್ಲಿ, ಸೊ ಆ ಕಡೆ ಆ ಕಡೆ ಎಲ್ಲ ಕಡೆ ಹಾಂ ಇದೆ ಅದೇ ಥರ. ಸೊ ನೀರಿನ ವ್ಯವಸ್ಥೆ ಮಾಡ್ಕೊಂಡಿರೋಂಥದ್ದು ಇದು. ನಾಲ್ಕು ಕಡೆಯಿಂದ ಮೆಟ್ಲು ಮಾಡಿದ್ದಾರೆ ನೋಡಿ. ಫೋರ್ಟ್ನ ಸೆಂಟ್ರ್ ಪಾಯಿಂಟ್ ಇದು. ಇದು ಕೂಡ ಅದು ಆಗ ನೋಡಿದಷ್ಟು ಗುಹೆ ಥರನೇ ಇದೆ ಮಾತ್ರ, ಸೇಮ್ ಅದೇ ಥರದ್ದು. ಇಲ್ಲಿಂದ ಮೇಲೆ ಹೋಗ್ಲಿಕ್ಕೆ ಮೆಟ್ಲಿದೆ, ಅದರಲ್ಲಿ ಮೇಲ್ಗಡೆ ಹೋಗಿ ಕಾಣಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಆ ತುದಿಗಳಿಂದ ಬರ್ತಾ ಇರೋ ಸೈನ್ಯ ನೋಡಲಿಕ್ಕೆ ಈ ಥರದೊಂದು ಪ್ಯಾಸೇಜ್ ಥರ ಮಾಡ್ಕೊಂಡಿದ್ದಾರೆ. ಇದ್ರೊಳಗಡೆ ಹೋದರೆ ಇಲ್ಲಿಂದ ಎಲ್ಲ ದಿಕ್ಕಿಂದನೂ ಶತ್ರುಗಳು ಬರೋದನ್ನು ಈಸಿಯಾಗಿ ನೋಡ್ಕೊಳ್ತಾ ಇದ್ರು. ಸೊ ಗನ್ ಪಾಯಿಂಟ್ ಕೂಡ ಇಲ್ಲ ಮಾಡ್ಕೊಳ್ಬೋದಿತ್ತು ನೋಡಿ. ಇಲ್ಲಿಂದ ನಮ್ಗೆ ಅವರು ಕ್ಲಿಯರಾಗಿ ಕಾಣಿಸ್ತಾರೆ. ಸೊ ಹೊರಗಡೆಯವರಿಗೆ ನಾವು ಇಲ್ಲಿರೋದಂತ ಕಾಣಿಸೋದಿಲ್ಲ ಮಾತ್ರ. ನೋಡಿ ಇವಾಗ ಹೆಂಗೆ ಬಂದೆ ನೋಡಿ, ಅಲ್ಲಿಂದ ಅಲ್ಲಿಗೆ ನಾನು ಹಿಂಗೆ. ಇವಾಗ ಇವಾಗ ನಾನು ಅದ್ರ ಮೇಲೆ ಹತ್ತಿ ನಿಂತಿದ್ದೀನಿ. ಸೊ ನೋಡಿ ಈ ಥರ ಕಾಣಿಸುತ್ತೆ.
ಇವಾಗ ಹತ್ತಿದ್ನಲ್ಲ ನಾನು, ಅದರ ಮೇಲೆ ಮೇಲ್ಭಾಗದಲ್ಲಿ ಇದೇ ಥರ ಇರುವಂಥದ್ದು. ಸೊ ನೋಡಿ, ಹೀಗೋಗಿ ಇಲ್ಲಿ ಒಂದು ಸ್ಟಾರ್ ಇದೆ. ಸೊ ಅಲ್ಲೊಂದು ಸ್ಟಾರ್ ಇದೆ, ಅಲ್ಲಿ ಒಂದು, ಅಲ್ಲಿ ಒಂದು, ಹಾಗೆ ಕಂಟಿನ್ಯೂ ಇಲ್ಲಿಂದ ಈ ಥರ ಬಂದಿದೆ ನೋಡಿ. ಇಲ್ಲಿಂದ ಕೋಟೆ ಮಾಡ್ಲಿಕ್ಕೆ ಕಾರಣ ಅಂತ ಹೇಳಿದರೆ, ಇಲ್ಲಿ ಸುತ್ತಲೂ ನಿಮ್ಗೆ ಕಾಣ್ತಿರೋದು ನೋಡಿ, ಇದೆಲ್ಲ ಬೆಟ್ಟ ಪ್ರದೇಶ. ಸೊ ಇದನ್ನು ದಾಟಿ ಬರೋದು ಶತ್ರುಗಳಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ನೋಡಿ, ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಫೀಸ್ ಏನು ಇರುವುದಿಲ್ಲ, ಟಿಕೆಟ್ ಶುಲ್ಕ ಏನು ಇರುವುದಿಲ್ಲ. ಸೊ ಆರಾಮಾಗಿ ಒಳಗೆ ಹೋಗಿ ಬರ್ಬೋದು. ಕೆಲವ್ರು ಹೇಳ್ತಾರೆ ಅಲ್ಲಿ ವೀಡಿಯೋ ಶೂಟಿಂಗ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಸೊ ಅದು ದೊಡ್ಡ ದೊಡ್ಡ ಕ್ಯಾಮ್ರಾಗಳಿಗಿರ್ಬೋದು. ಸೊ ಇಲ್ಲಿ ಯಾರು ಇರಲಿಲ್ಲ, ಆರಾಮ್ಸೆ ವೀಡಿಯೋ ಮಾಡಿಕೊಂಡೆ. ಸೊ ಇವಾಗ ಮುಂದ್ಗಡೆ ಹೋಗೋಣ.